ನಮಸ್ಕಾರ ವೀಕ್ಷಕರೇ, star seventy four ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಇತ್ತೀಚೆಗೆ ನಡೆದಂತಹ Indian youth Congress ಎಲೆಕ್ಷನ್ನಲ್ಲಿ ಭಾಗವಹಿಸಿದ ಚುನಾಯಿತ ಅಭ್ಯರ್ಥಿಗಳಿಂದ ಕೃತಜ್ಞತೆ ಸಭೆ ಹಾಗೂ ಔತಣಕೂಟವನ್ನು ಧಾರವಾಡ ನಗರದ ಹೆಬ್ಬಳ್ಳಿ ರೋಡ್ನಲ್ಲಿರುವ ರಾಯಲ್ ಹಾಲ್ನಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಅಂಜುಮನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷ ಹಾಗೂ ಕೆಪಿಸಿಸಿ ಉಪಾಧ್ಯಕ್ಷರಾದ ಶ್ರೀ ismile tamatkar ಅವರು ಆಗಮಿಸಿ ಸಸಿಗೆ ನೀರು ಹಾಕುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಸಭಿಕರನ್ನು ಉದ್ದೇಶಿಸಿ ಮಾತನಾಡಿದರು. ಚುನಾವಣೆಯಲ್ಲಿ ಚುನಾಯಿತ ಅಭ್ಯರ್ಥಿಗಳಾದ ಶ್ರೀ Iqbal tamatkar ಅಧ್ಯಕ್ಷರು, ಧಾರವಾಡ ಜಿಲ್ಲಾ ಗ್ರಾಮೀಣ, ಶ್ರೀ ದಾವಲ್ ಬಿಜಾಪುರ್ ಪ್ರಧಾನ ಕಾರ್ಯದರ್ಶಿ, ಧಾರವಾಡ ಜಿಲ್ಲಾ, ಶ್ರೀ azmat ali Mulla ಅಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ, ಶ್ರೀ ಶೋಯಬ್ ನದಾಫ್ ಪ್ರಧಾನ ಕಾರ್ಯದರ್ಶಿ, ಧಾರವಾಡ ಜಿಲ್ಲಾ ಗ್ರಾಮೀಣ, ಶ್ರೀ ಮೊಹಮ್ಮದ್ ಶಾ ಸೈಯದ್ ಅಧ್ಯಕ್ಷರು, ಧಾರವಾಡ ಗ್ರಾಮೀಣ, ಶ್ರೀ ಸೊಹೇಲ್ ಹಳಬಾವಿ ಅಧ್ಯಕ್ಷರು, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ರಾಣಿ ಚೆನ್ನಮ್ಮ ಬ್ಲಾಕ್, ಶ್ರೀ ಯೂಸುಫ್ ಜಮೀಲ್ ತಡಕೋಡ್ ಅಧ್ಯಕ್ಷರು, ಅರ್ಬನ್ ಬ್ಲಾಕ್ ಧಾರವಾಡ ಗ್ರಾಮೀಣ, ಶ್ರೀ ಅರುಣ್ ಅಮೀನ್ಬಾವಿ ಅಧ್ಯಕ್ಷರು, ರೂರಲ್ ಬ್ಲಾಕ್ ಧಾರವಾಡ ಹಾಗೂ ಕಾಂಗ್ರೆಸ್ ಯೂತ್ ಸದಸ್ಯರು, ಕಾರ್ಯಕರ್ತರು ಹಾಗೂ ಕಾಂಗ್ರೆಸ್ಸಿನ ಮುಖಂಡರು ಉಪಸ್ಥಿತರಿದ್ದರು.
ಸ್ವಲ್ಪ ತಡ ಬಂದಿದ್ದಾರೆ. ದಯವಿಟ್ಟು ತಮ್ಮಲ್ಲಿ ಒಂದು ಕ್ಷಮೆಯನ್ನ ಯಾಚನೆ ಮಾಡ್ತೇನೆ. ಮೊನ್ನೆ ನಡೆದಂತ ಯೂತ್ ಕಾಂಗ್ರೆಸ್ನ ಒಂದು ಚುನಾವಣೆಯಲ್ಲಿ ಏನು ಕೃತಜ್ಞತಾ ಸಭೆಯನ್ನ ಏರ್ಪಡಿಸಿದ್ದಾರೆ. ಈ ಸಭೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತ ನಮ್ಮ ಯುವಕರ ಕಣ್ಮಣಿ, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಮಗನಾಗಿ ಒಂದು ಹೋರಾಟದಲ್ಲಿ ಪಾಲ್ಗೊಂಡು ಎರಡ್ ಸಾವಿರದ ಹದಿಮೂರನಲ್ಲಿ ನನಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಾಗ ಶ್ರೀಯುತ ismile tamatkar ಅವರು ಸೋಲಿಸಿ ಮತ್ತೆ ಕರ್ಕೊಂಡ್ಬಂದು ಕಾರ್ಪೊರೇಟರ್ ಮಾಡಿದಾರೆ ಅಂದ್ರೆ ಅದು ismile tamatkar ಅಂತ ಹೇಳಕ್ ಇಚ್ಛೆ ಪಡ್ತೀನಿ. ಬಂಧುಗಳೇ, ismile tamatkar ಅವ್ರ ಬಗ್ಗೆ ಹೇಳಿದ್ರ ಬಹಳ ಟೈಮ್ ಹಿಡಿತೈತಿ. ದಯವಿಟ್ಟು ನಿಮಗೆ ಒಂದೇ ವಿನಂತಿ ಮಾಡ್ಕೊತೇನೆ, ismile tamatkar ಒಂದು ಹಲೋ ismile tamatkar ಒಂದು ಹಾಲ್ ಇದ್ದಂಗ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೇನೆ, ಯಾರು ಅದರಲ್ಲಿ ಉಪ್ಪು ಹಾಕುವಂತ ಕೆಲಸ ಮಾಡಬೇಡ್ರಿ. ದಯವಿಟ್ಟು ತಮ್ಮ ಕೈ ಮುಗಿದು ಕೇಳ್ಕೊಂತೇನೆ. ನಾವು ಎಲ್ಲರೂ ಕೂಡಿ ಅವರ ಮುಂದಿನ ದಿನಗಳಲ್ಲಿ ವಿಧಾನಸೌಧದಲ್ಲಿ ನೋಡಬೇಕು. ದಯವಿಟ್ಟು ಈಗಿಂದ ನಾವು ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ಅವರ ವೇದಿಕೆ ಮೇಲೆ ಯಾರು ಕರೀತಾರೋ ಬಿಡ್ತಾರೋ ಗೊತ್ತಿಲ್ಲ. ಕರೆದ್ರು ನಮ್ಮವ್ರ, ಕರೀಲಿಲ್ಲ ಅಂದ್ರು ನಮ್ಮವ್ರ. ಏ ನನಗ್ ಕರೆದಿಲ್ಪ, ನನಗ್ ಕರೆದಿಲ್ಪ, ನಾ ಮುಂದ್ ನೋಡ್ಕೊಂತೇನೆ ಅಂತ ದಯವಿಟ್ಟು ಇದನ್ನ ತೆಗೆದು ಹಾಕ್ಬಿಡ್ರಿ. ಹಿಂಗಂದ ನಾವು ಎಪ್ಪತ್ನಾಲ್ಕು ಕ್ಷೇತ್ರ ಮೂರ್ ಸಲ ಕಳ್ಕೊಂಡೇವಿ. ದಯವಿಟ್ಟು ಇನ್ ಮುಂದಿನ ದಿನಗಳಲ್ಲಿ ನಾವು ismile tamatkar ವಿಧಾನಸೌಧ ಒಳಗಡೆ ನೋಡ್ಬೇಕಂತ ಹೇಳಿ ಕೇಳ್ಕೊಳ್ತಾ, ನನಗೆ ಮಾತಾಡ ಎಲ್ಲರಿಗೂ ವಂದಿಸಿ, ಮತ್ತೆ ನೂತನವಾಗಿ ಗೆದ್ದಂತ ಎಲ್ಲ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗಳಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ತಮಟ್ಕನವರೇ ಹಾಗೂ ಅವರೆಲ್ಲ ಸಂಗಡಿಗರೇ ಮತ್ತು ವೇದಿಕೆಯ ಮೇಲಿರುವಂತಹ ಅಂಜುಮಾನ್ ಇಸ್ಲಾಂ ಸಂಸ್ಥೆಯ ಅಧ್ಯಕ್ಷರು, ನಮ್ಮೆಲ್ಲರ ನಾಯಕರಾದ ismile tamatkar ಅವರೇ ಹಾಗೂ ತುಳಜಪ್ಪ ಪೂಜಾರಿ ಅವರೇ ಮತ್ತು ಇನ್ನುಳಿದ ಎಲ್ಲ ನಮ್ಮ ಆತ್ಮೀಯ ಮಿತ್ರರೇ ಹಾಗೂ ಯೂತ್ ಕಾಂಗ್ರೆಸ್ಸಿನ ಎಲ್ಲ ಸದಸ್ಯರೇ, ಏನು ರಾಹುಲ್ ಗಾಂಧಿ ಅವರ ಒಂದು ದೊಡ್ಡ ಕನಸು youth Congress ಬೆಳೆಸಬೇಕು, ಈ ದೇಶದಲ್ಲಿ ಒಂದು ಒಳ್ಳೆಯ ಸರ್ಕಾರ ಕೊಡಬೇಕು, ಒಳ್ಳೆಯ ಒಂದು ಸರ್ಕಾರದ ಜೊತೆ ಎಲ್ಲ ನಿರುದ್ಯೋಗ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಯುವಕರಲ್ಲಿ ಒಂದು ಅಧಿಕಾರವನ್ನು ಕೊಡಲು ಬಹಳ ಒಂದು ಉತ್ಸುಕತೆಯಲ್ಲಿ ಇದ್ದಾರೆ. ಅದಕ್ಕೋಸ್ಕರವಾಗಿ ಮುಂಬರುವ ದಿನಗಳಲ್ಲಿ ಎಲ್ಲ ವಿಧಾನಸಭೆಯಲ್ಲಿ ಕೂಡ ನಮ್ಮ ಯೂತ್ ಕಾಂಗ್ರೆಸ್ನವರಿಗೆ ಟಿಕೆಟ್ ಕೊಡಬೇಕಂತ ಈ ಮೂಲಕ ನಾನು ಕೇಳಿಕೊಳ್ಳುತ್ತಾ, ಮತ್ತೆ ಲೋಕಸಭೆಯಲ್ಲಿ ಕೂಡ ನಮ್ಮ ಯುವಕರಿಗೆ ಹೆಚ್ಚು ಹೆಚ್ಚು ಒಂದು ಪ್ರೋತ್ಸಾಹವನ್ನು ನೀಡಬೇಕಂತೇಳಿ ಈ ಮೂಲಕ ಕೇಳಿಕೊಳ್ಳುತ್ತಾ, ಈ ಎಲ್ಲಾ ಯುವಕರು ಗೆದ್ದಿದ್ದೀರಿ, ಕಾಂಗ್ರೆಸ್ ಕಟ್ಟುವಂತ ಕೆಲಸ ಮಾಡಬೇಕು, ಕಾಂಗ್ರೆಸ್ ಕೆಡಿಸುವಂತ ಕೆಲಸ ಯಾರು ಮಾಡಬಾರ್ದು ಅಂತೇಳಿ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಅಸ್ಸಲಾಮು ಅಲೈಕುಂ ರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೆ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾದಂತ ಅವರವರನ್ನರಾದ ಎಲ್ಲ ಗಣ್ಯಮಾನ್ಯರೇ ಮತ್ತು ಇಲ್ಲಿ ನೆರೆದಂತ ಎಲ್ಲ ಧುರೀಣರೇ, ಯುವ ಮುಖಂಡರೇ, ಮೊದಲನೇದಾಗಿ ಇದು ಯೂಥ್ ಕಾಂಗ್ರೆಸ್ ಎಲೆಕ್ಷನ್ ನಾವು ಸೀರಿಯಸ್ ಆಗಿ ಪ್ರಪ್ರಥಮ ಬಾರಿ ಇದರಲ್ಲಿ ಭಾಗವಹಿಸಿದ್ವಿ. ತಮ್ಮೆಲ್ಲರ ಆಶೀರ್ವಾದದಿಂದ, ತಮ್ಮೆಲ್ಲರ ಸಹಾಯ ಸಹಕಾರದಿಂದ ನಾವು ಯಾರ್ಯಾರಿಗೆ ನಿಂದಿರಿಸಿ ಇಡೀ ಜಿಲ್ಲಾ ಒಳಗೆ ನಾವು ಯಾರ್ಯಾರ ಸಹಕಾರ ಮಾಡಿ ಎಲ್ಲರೂ ಗೆದ್ದಾರ. ಅದು ಗೆಲುವು ಇವ್ರದಿಲ್ಲ, ಆ ನಿಮ್ದೆಲ್ಲ ಗೆಲುವು ಅಂತ ನಮ್ಮ ವೇದಿಕೆ ಮುಖಾಂತರ ಹೇಳಿ ಬಯಸ್ತೇನೆ. ಯಾಕಂದ್ರೆ ನೀವೆಲ್ಲ ಒಂದಾಗಿ ಒಂದಾಗಿ ಏನು ಕೆಲಸ ಮಾಡಿದ್ರಿ, ಎಲ್ಲ ಫ್ರೆಂಡ್ಸ್ ಆಗ್ಲಿ, ಎಲ್ಲ ನಮ್ಮ ಜೊತೆಗಿದ್ದವರಾಗ್ಲಿ, ಈ ಬರೇ ಧಾರವಾಡಕ್ಕೆ ಸೀಮಿತ ಇಲ್ಲ, ನವಲಗುಂದಾಗ್ಲಿ, ಕುಂದಗೋಳ ಆಗ್ಲಿ, ಕಲಘಟಗಿ ಆಗ್ಲಿ, ಗ್ರಾಮೀಣ ಆಗ್ಲಿ, ಎಲ್ಲ ಕಡೆ ಎಲ್ಲ ಸಹಕಾರ ಮಾಡಿ ಎಲ್ಲರೂ ಗೆಲ್ಸಿದ್ರಿ. ಮತ್ತು ಎಲ್ಲರೂ ಯುವಕರು ಮೂವತ್ತೈದು ವರ್ಷ ಮೂವತ್ತೈದು ವರ್ಷ ಯುವಕರು ಎಲ್ಲರೂ ಆರಿಸಿ ಬಂದಿದ್ದಾರೆ. ರಾಜಕೀಯ ಅನುಭವ ಕಡಿಮೆ. ಏನು ಒಂದು ಯೂಥ್ ಕಾಂಗ್ರೆಸ್ ಗೆದ್ದಿರದ ಮೇಲೆ ಏನು ಬಹಳ ದೊಡ್ಡ ಏನು ಆಗಿದ್ರು ಇಲ್ಲ. ಆದ್ರ ಅದಕ್ಕೆ ನೀವು ತಲೆ ಮೇಲೆ ಯಾರು ಗೊಂಬೆ ಇಟ್ಕೊಂಡು ಅಡ್ಡಾಡಿದ್ರೆ ದೇವರಾಣಿ ಏನೂ ಆಗುದಿಲ್ಲ. ಎಷ್ಟು ಗೆಲ್ತೀರಿ ಅಷ್ಟು ಬಗ್ಗಿ ನಡೆದ್ರೆ ಮುಂದೆ ಜೀವನೊಳಗೆ ಏನಾರ ಸಾಧನೆ ಮಾಡ್ತೀರಿ ಅಂತ ಈ ಮುಖಾಂತರ ಯಾರ್ಯಾರು ಗೆದ್ದಿದ್ದಾರೆ ಎಲ್ಲರೂ ಹೇಳಿ ಬಯಸ್ತೇನೆ. ಎಷ್ಟು ಬಗ್ಗ ಕೆಳಗೆ ನೋಡಿ ನಡೀತೀರಿ ಅಷ್ಟು ಮುಂದುವರಿತೀರಿ, ಎಷ್ಟು ಎದಿ ತಟ್ಟಿ ಅಡ್ಡಾಡ್ತೀರಿ ಅಷ್ಟು ಹಾಳಾಗ್ತೀರಿ. ಅದಕ್ಕೆ ಈ ಯೂಥ್ ಕಾಂಗ್ರೆಸ್ ಎಲೆಕ್ಷನ್ ನಾವು ಬೇರೆ ಪಕ್ಷದಲ್ಲಿ ಬರೋದ್ರಿಂದ ನಮ್ಮ ಅವಕಾಶ ಸಿಕ್ಕಿಲ್ಲ ಯೂಥ್ ಕಾಂಗ್ರೆಸ್ ಅಧ್ಯಕ್ಷ ಆಗಕ್ಕೆ, ಯೂಥ್ ಕಾಂಗ್ರೆಸ್ ಎಲೆಕ್ಷನ್ ಮಾಡಕ್ಕೆ. ಈಗ ನಿಮ್ಗೆಲ್ಲ ಅವಕಾಶ ಸಿಕ್ಕಿದೆ. ಡಿ ಕೆ ಶಿವಕುಮಾರ್ ಯೂಥ್ ಕಾಂಗ್ರೆಸ್ ಬಂದಿದ್ದಾರೆ, ಜಾರ್ಜ್ ಅವರು ಯೂಥ್ ಕಾಂಗ್ರೆಸ್ ಬಂದಿದ್ದಾರೆ. ಬಹಳಷ್ಟು ಕಾಂಗ್ರೆಸ್ ಲೀಡರ್ಸ್ ಇವತ್ತು ಏನ್ ಮಂತ್ರಿಗಳಾಗ್ಯಾರಲ್ಲ, ಯೂಥ್ ಕಾಂಗ್ರೆಸ್ ಇಂದ ಬಂದು ಎಲ್ಲ ಈ ಮಟ್ಟಕ್ಕೆ ಏರಿದ್ದಾರೆ. ಅಂದ್ರೆ ನಿಮ್ಗೆ ಇದೆಲ್ಲ ಮುಂದೆ ಹೋಗಿರುವುದು ಅವಕಾಶ ಇದೆ. ಅವಕಾಶಕ್ಕೆ ಸದುಪಯೋಗ ಪಡೆಯುವುದು, ದುರುಪಯೋಗ ಪಡೆಯುವುದು ನಿಮ್ ಕೈಯಲ್ಲಿ ಬಿಟ್ಟಿದೆ. ದೇವರು ನಿಮ್ಗೆ ಎಲ್ಲ ನಿಮ್ಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಯೂಥ್ ಕಾಂಗ್ರೆಸ್ ಇಂದ ಬೆಳೆಯಕ್ಕೆ. ಅದಕ್ಕೆ ನೀವು ನಾ ಯೂಥ್ ಕಾಂಗ್ರೆಸ್ ನಾ ಯೂಥ್ ಕಾಂಗ್ರೆಸ್ ಅಂತ ಹೇಳಿ ಗದ್ದಲ ಮಾಡ್ಕೊಂಡು ಅಂತ ಹೇಳಿದ್ರೆ ದೇವರಾಣಿ ನೀವೇನೂ ಆಗುದಿಲ್ಲ. ನೀವು ಯೂಥ್ ಕಾಂಗ್ರೆಸ್ ಅಂತ ಹೇಳಿ ನಾಲ್ಕು ಮಂದಿಗೆ ಸಹಾಯ ಸಹಕಾರ ಮಾಡಿ, ನಾಲ್ಕು ಮಂದಿಗೆ ಹೆಲ್ಪ್ ಮಾಡಿ, ನಾಲ್ಕು ಮಂದಿ ಪ್ರೀತಿ ಗಳಿಸಿದ್ರೆ ಆ ಜನರು ನಿಮ್ ಮುಂದೆ ಏನಾರು ಮತ್ತೆ ಯೂಥ್ ಕಾಂಗ್ರೆಸ್ ಬೇಡ, ಮುಂದೆ ಏನಾರು ನಿಮ್ಗೆ ಏನಾರು ಮುಂದೆ ಎಲೆಕ್ಷನ್ ಅನ್ನ ಗೆಲ್ಲಿಸ್ತಾರೆ ಹೇಳ್ತಿರ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರೂ ಯಾರ್ಯಾರು ಸಹಕಾರ ಮಾಡಿದ್ದಾರೆ, ಯಾರ್ಯಾರು ಕೆಲಸ ಮಾಡಿದ್ದಾರೆ, ಈ ಯೂಥ್ ಕಾಂಗ್ರೆಸ್ ಎಲೆಕ್ಷನ್ ಗೆಲ್ಲಲಿಕ್ಕೆ ಶ್ರಮಿಸಿದ್ದಾರೆ, ಎಲ್ಲರಿಗೂ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಆಶೀರ್ವಾದ ಮಾಡಬೇಕಾಗಿ ಎಲ್ಲರಲ್ಲಿ ಕೇಳ್ಕೊತೀನಿ. ಎಲ್ಲರಿಗೆ ಊಟದ ವ್ಯವಸ್ಥೆ ಇದೆ, ಆಲ್ರೆಡಿ ಟೈಮ್ ಆಗ್ಬಿಟ್ಟಿದೆ. ಈ ಕಾರ್ಯಕ್ರಮ ಮುಗ್ದಾದ್ಮೇಲೆ ತಾವೆಲ್ಲರೂ ಊಟ ಮಾಡಿ ಎಲ್ಲರೂ ಕಾರ್ಯಕ್ರಮ ಮಾಡಿ ದಯವಿಟ್ಟು ಕೆಳಗಿಳಿಸಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ.
ಎಲ್ಲ ಕಾರ್ಯಕರ್ತರು ಎಲ್ಲ ಕಾರ್ಯಕರ್ತರು ನಿಮ್ಮ ಆಶೀರ್ವಾದ ಮುಂದೆ ಏನ್ ಮಾಡಕ್ಕೆ ಇಷ್ಟ ಆಗುತ್ತೆ?
ಮುಂದ ಇನ್ನು ನಮ್ದ ಫೈನಲ್ ಇವತ್ ನಾಳೆ ನಮ್ ದಿಲ್- the- Delhi ಒಳಗ ಫೈನಲ್ ಅಧ್ಯಕ್ಷ ಮೀಟಿಂಗ್ ಇದೆ, ಇಂಟರ್ವ್ಯೂ ಕರೆದಿದ್ದಾರೆ. ಅದಾದ ನಂತರ ಪ್ರಮಾಣ ವಚನ ಇರುತ್ತೆ ಅಧ್ಯಕ್ಷರದ. ನಂತರ ಪ- ಅಧ್ಯಕ್ಷರ ನೇತೃತ್ವದಾಗ ನಾವ್ ಏನ್ ಕೆಲಸ ಮಾಡ್ಬೇಕು, ಯೂತ್ಗೆ ಹೆಂಗ್ ಮುಂದೆ ತರಬೇಕು, ಯೂತ್ದ ಸಮಸ್ಯೆ ಏನ ಏನೇನಿದಾವ, ಮುಂದ ದಿನಗಳಲ್ಲಿ ನಾವು ಯೂತ್ದ ಈ ಭಾಗದಲ್ಲಿ ನಮ್ಮ ಬ್ಲಾಕ್ ಇಂದ ಇಳದ ಡಿಸ್ಟಿಕ್ ಲೆವೆಲ್ ಎಲ್ಲ ನಮ್ಮ ಪೂರ ಟೀಮ್ ಬಂದಿದೆ. ಈ ಭಾಗದಲ್ಲಿ ನಾವು ಯೂತ್ ಸ್ವಲ್ಪ ಸ್ಟ್ರಾಂಗ್ ಮಾಡ್ತೀವಿ.
ಅಲ್ಲ, ಮುಂದಿನ ಏನ್ ಕನಸು ಕಂಡಿದ್ರಿ?
ಯೂತ್ ಪ್ರಾಬ್ಲಮ್ ಬಹಳ ಇದೆ ನಮ್ಮ ಧಾರವಾಡ ಡಿಸ್ಟಿಕ್ ದಲ್ಲಿ. ನಾವು ನೋಡಿ ಎಕ್ಸ್ಪೆಕ್ಟೆಡ್ ಈಗ ಸರ್ಕಾರದ ಐದು ಯೋಜನೆಗಳು ಮಂದಿ ಜನರಿಗೆ ತಲುಪದೇ ಏನಿಲ್ಲ. ನಾವು ಅದು ಫಸ್ಟ್ ಪ್ರಯಾರಿಟಿ ನಮ್ದು. ಅದು ಐದು ಗ್ಯಾರಂಟಿ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವ್ರು ಕೊಟ್ಟಿದ್ದಾರೆ. ಅದ್ ಐದು ಗ್ಯಾರಂಟಿ ಪ್ರತಿಯೊಂದು ಮನೆಗೆ ಮುಟ್ಟಿದ್ದಾರೆ. ಅದು ನನ್ನ ಫಸ್ಟ್ ಕನಸು. ಅದನ್ನ ಆದ ನಂತರ ಬಸ್ ವಿಷಯ, ಹಳ್ಳಿಗಳಿಗೆ ಬಸ್ ಮುಟ್ತಾ ಇದ್ದಿಲ್ಲ, ಸ್ವಲ್ಪ ಸ್ವಲ್ಪ ವಿಷಯ ಅದಾವ. ಅದ ನಂತರ ಕಾಲೇಜಸ್ ಇಶ್ಯೂ, ಇದೆಲ್ಲ ನೆಕ್ಸ್ಟ್ ಇಶ್ಯೂ ಅದೇ. ಫಸ್ಟ್ ಆಫ್ ಆಲ್ ಐದು ಗ್ಯಾರಂಟಿ ಮನ್ ಜನರಿಗೆ ಮುಟ್ಟಿದೆ ಅಲ್ಲ, ಅದು ನಮ್ಮ ಫಸ್ಟ್ ಕನಸು.
ಗ್ರಾಮೀಣ ಮಟ್ಟದೊಳಗ ಸಂಘಟನೆ ಯಾವ ತರ ಒತ್ತು ಕೊಡ್ತೀರಿ?
ಗ್ರಾಮೀಣ ಪ್ರದೇಶದಲ್ಲಿ ನಾವು ಫಸ್ಟ್ ಬಸ್ ಸಮಸ್ಯೆ ಬಹಳ ಇದೆ. ಒತ್ತಲ್ಲಿ ಬಸ್ ಬರೋದಿಲ್ಲ, ಕಾಲೇಜಿಗೆ ಬರೋ ಸಮಸ್ಯೆ ಬಹಳ ಇದೆ. ನಾವು ಫಸ್ಟ್ ಬಸ್ ಸಮಸ್ಯೆ ಬಹಳ ಇದೆ ಗ್ರಾಮೀಣದಲ್ಲಿ, ಅದು ಫಸ್ಟ್ ಬಗೆಹರಿಸ್ತೀವಿ. ಅದಾದ ನಂತರ ಮುಂದೆ ವಿಚಾರ ಮಾಡ್ತೀವಿ. ನಮ್ಮ ಹೆಸರು ಮೊಹಮ್ಮದ್ Iqbal tamatkar, ಧಾರವಾಡ ಜಿಲ್ಲಾ ಗ್ರಾಮೀಣ youth Congress ಅಧ್ಯಕ್ಷ.
Thank you sir. youth Congress ನಿಂದ ಆಯ್ಕೆಯಾಗಿ ಬಂದಿದ್ದೀರಿ ಈಗ ನಿಮ್ಗೆ ಆರ್ಥಿಕ.
ಓಡಾಡಿದ ಕಾರ್ಯಕರ್ತರಿಗೆ ಏನ್ ಹೇಳ ಏನ್ ಹೇಳ್ತೀರಿ?
ನಮಗೆಲ್ಲ ಬಾಳ್ ಸಪೋರ್ಟ್ ಮಾಡಿದಾರೆ ಸರ್. ಎಲ್ಲಿ ಹೋದ್ರು ನಾವು ಓಟ್ ಕೇಳಾಕ ನಮ್ಗೆ ಯಾರು ಇದು ಮಾಡಿಲ್ಲ. ನಮಗೆ ಯೂಥ್ ಕಾಂಗ್ರೆಸ್ ಅಂದ್ಕೂಡ್ಲೆ ಮಂದಿಗೂ ಏನ್ ಇಷ್ಟ ಮಟ್ಟ ಗುರ್ತಿದ್ದಿಲ್ಲ ಸರ್, ಏನೈತೆ ಅಂತೇಳಿ. ಯೂತ್ಸ್ ಎಲ್ಲಾರು ಬಂದ ವೋಟ್ ಮಾಡಿದ್ರು. ನಮಗೆಲ್ಲ ಗೆಲ್ಸಕ್ಕ ಕಾರಣ ನಮ್ಮೆಲ್ಲ ಜನರ.
ಏನು ಬದಲಾವಣೆ ಬಯಸ್ತೀರಿ ಯೂತ್ ಕಾಂಗ್ರೆಸ್ ನಿಂದ?
ಏನಿಲ್ಲ ಸರ್, ಇದ ಸ್ಟಾರ್ಟ್ ಆಗಿದ್ದ ಯೂತ್ ಬಗ್ಗೆ ಕಾಂಗ್ರೆಸ್ ನಿಂತ್ರ ಸರ್. ಮತ್ತ ಬ್ಯಾರೆದ ಯಾವ ಪಕ್ಷನೂ ಯೂತ್ ಅಷ್ಟ ಅಷ್ಟ ಇಂಪಾರ್ಟೆಂಟ್ ಕೊಟ್ಟಿಲ್ಲ, ಏನಿಲ್ಲ. ಕಾಂಗ್ರೆಸ್ ಕೊಟ್ಟೈತಿ. ಕಾಂಗ್ರೆಸ್ ನಿಂತ್ರನ ಬಾಳ ಮಂದಿ ಯೂತ್ ಮುಂದ್ ಬಂದಾರ ಅಂತೇಳಿ.
ನಿಮ್ಮ ಹೆಸರು?
ನಮ್ಮ ಹೆಸರು azmat ali Mulla ಅಂತೇಳಿ, seventy four assembly president, Hubli Dharwad city.
ಈಗ ನಿಮ್ಮನ್ನ ಆರಿಸ್ತೇವೆ ಅವೆಲ್ಲರೂ ಕಾರ್ಯಕರ್ತರು ಅದೆಲ್ಲ ಆರಿಸ್ಕೊಂಡ್ಬಂದ ಅವರಿಗೆ ಫಸ್ಟ್ ಆಫ್ ಆಲ್ ಇವತ್ತು ಯೂತ್ ಕಾಂಗ್ರೆಸ್ ನಿಮ್ಗೆ ಏನ್ ಹೇಳಕ್ ಹೋಗ್ತದೆ?
ನನಗ ಈ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಮಗೂ ಏನ್ ಗೊತ್ತಿರ್ಲಿಲ್ರಿ ಮೊದಲು. ಈ ಬಾರಿನ ನಮ್ಮ ಗ್ರಾಮೀಣ ಭಾಗದ ಜನತೆಗೆ ಗೊತ್ತಾಗಿದ್ದ ಇದು ಫಸ್ಟ್ ಟೈಮ್ ಸರ್. ನಾವು ಎಲ್ಲ ನಾಮಿನೇಷನ್ ಆಗಿ ಎಲೆಕ್ಷನ್ ಏನ್ ಸ್ಟಾರ್ಟ್ ಆತಲ್ಲ, ಒಂದ್ ತಿಂಗಳ ಕಾಲ ಏನ್ ನಮ್ ಜೊತೆ ಎಲ್ಲಾರು ಓಡಾಡಿ ನಮ್ಮ ಫ್ರೆಂಡ್ಸ್ ಆಗ್ಲಿ, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಾಗ್ಲಿ, ನಮ್ಮ ನಾಯಕರಾಗ್ಲಿ, ಎಲ್ಲರಿಗೂ ನಂದ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಸಂಘಟನೆ ಬಗ್ಗೆ ಯಾವ ರೀತಿ ಹೋಗ್ತಿದ್ದೀರಿ?
ಸಂಘಟನೆ ಬಗ್ಗೆ ಸರ್, ಇದೇ ಈಗ ಏನ್ ನಮ್ದು ಪ್ರಾಬ್ಲಮ್ಸ್ ನಡೀತಾ ಇದೆ ಸರ್. ಈಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರ, ಬಸ್ ಬಸ್ಗಳದು ಹಳ್ಳಿಗಳಿಗೆ ಸ್ಟೂಡೆಂಟ್ಗಳಿಗೆ ಏನೇನು ಸಮಸ್ಯೆ ಆಗ್ತಾ ಇದೆ, ಆಮೇಲೆ ಇದು ಏನೋ ಇರ್ಲಿ, ಒಂದು ಆರೋಗ್ಯದವಾಗಿ ಇರ್ಲಿ, ಎಲ್ಲ ಸಮಾಜದಾಗ ಏನೇನು ಪ್ರಾಬ್ಲಮ್ಸ್ ಅದಾವ, ನಾವು ಯೂತ್ ನಮ್ಮ ಕಮಿಟಿನ ನಾವು ಇದು ಮಾಡ್ತೇವೆ. ಮೊಹಮ್ಮದ್ ಶಾ ಸೈಯದ್, ಧಾರವಾಡ ಎಪ್ಪತ್ತೊಂದು ಅಸೆಂಬ್ಲಿ ಅಧ್ಯಕ್ಷ.